ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಇನ್ಸ್ಟಂಟಾಗಿ ಟೊಮೆಟೊ ಸಾಂಬಾರನ್ನ ಈಸಿಯಾಗಿ 5ರಿಂದ 10 ನಿಮಿಷದೊಳಗೆ ಹೆಂಗೆ ಮಾಡ್ಕೋಬೋದು ಅನ್ನೋದನ್ನು ಸುಲಭವಾಗಿ ತೋರಿಸ್ತಾ ಇದ್ದೀನಿ ರೀ. ಇದು ಟೊಮೆಟೊ ಹಣ್ಣು ಕುದ್ಬಿಟ್ರೆ ನಮ್ಮ ಸಾರು ರೆಡಿ ಆಯ್ತು ಅಂತಲೇ ಅರ್ಥ ರೀ. ಈಗ ನೋಡಿರಿ, ನಾನು ಸಾಂಬಾರು ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಟೊಮೆಟೊ ಸಾಂಬಾರು ಒಂದು 5ರಿಂದ 10 ನಿಮಿಷದೊಳಗೆ ರೆಡಿ ಆಗೈತಿ ಅನ್ನೋದು. ನೋಡಿರಿ, ಹುಳಿ ಹುಳಿಯಾಗಿ ಮಸ್ತ್ ಇರ್ತೈತೆ ರೀ ಊಟ ಮಾಡೋಕೆ. ನಾನೀಗ ಒಂದು ಕುಕ್ಕರ್ ಒಳಗೆ 5ರಿಂದ 6 ಟೊಮೆಟೊನ 6 ವಿಷಲ್ ಬರೋವರೆಗೂ ಕುದಿಸಿಟ್ಕೊಂಡನ್ರಿ. ಈ ಥರ ಕುದ್ದು ಅಂದ್ರೆ ಮೇಲಿನ ಸಿಪ್ಪಿ ಬೇಗನೆ ತಾನಾಗೇ ಬಂದ್ಬಿಡ್ತತ್ರಿ. ಅಷ್ಟು ಈಸಿಯಾಗಿ ಈ ಸಿಪ್ಪಿ ತೆಗಿಬೋದು ರೀ, ಅಂದ್ರೆ ಚೆನ್ನಾಗಿ ಕುದ್ದಿದ್ರೆ ಮಾತ್ರ. ಈಗ ನೋಡಿರಿ, ನಾ ಒಂದು ಸಿಪ್ಪಿ ತೆಗೆದು ತೋರಿಸ್ತಾನೆ ಎಷ್ಟು ಚೆನ್ನಾಗಿ ಬಂದತಿ ಅನ್ನೋದನ್ನು ಕುದ್ದು. ಈಗ ನೋಡಿರಿ ಸ್ನೇಹಿತರೆ, ಈ ನೀರನ್ನು ಹಂಗೆ ಇಟ್ಕೊತಾನೆ ರೀ. ಇದ್ರೊಳಗಿರೋ ಟೊಮೆಟೊ ಹಣ್ಣನ್ನು ಮಾತ್ರ ತಗೊಂಡು ತಿರುಳನ್ನಷ್ಟೇ ನಾನು ಪೇಸ್ಟ್ ಮಾಡ್ಕೊತಾನೆ ರೀ. ಮಿಕ್ಸಿ ಒಳಗೆ ಒಂದು ಸತಿ ತಿರುಗಿಸಿದ್ರೆ ಸಾಕ್ರಿ, ಚೆನ್ನಾಗಿ ಪೇಸ್ಟ್ ಆಗಿಬಿಡುತ್ತೆ ರೀ. ಇದು ಆಲ್ರೆಡಿ ಕುದ್ದಿರೋದ್ರಿಂದ ಈಗ ನೋಡಿರಿ ಚೆನ್ನಾಗಿ ಪೇಸ್ಟ್ ಆಗಿ ಬಂತು. ಅದ ನೀರೊಳಗನ ಕುದಿಸಿ ಇಟ್ಕೊಂಡಿರೋಂತಹ ನೀರೊಳಗನ ನಾ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಈಗ ಒಗ್ಗರಣೆ ಮಾಡೋದನ್ನು ಹೇಳ್ತಾನೆ ಬರ್ರಿ ಸ್ನೇಹಿತರೆ. ಈಗ ನಾ ಒಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ರಿ. ಆ ಎಣ್ಣೆಗೆ ಸ್ವಲ್ಪ ಜಜ್ಜಿದಂತಹ ಬೆಳ್ಳುಳ್ಳಿ ಹಾಕೊಂಡ್ರಿ. ಬೆಳ್ಳುಳ್ಳಿ ಕೆಂಪಾಗ್ಬೇಕ್ರಿ. ನಾ ಫಸ್ಟ್ ಸಾಸಿವೆ ಜೀರಿಗೆ ಹಾಕಿಲ್ಲ ರೀ, ಯಾಕಂದ್ರೆ ಬೆಳ್ಳುಳ್ಳಿ ಕೆಂಪಾಗಂಗಿಲ್ಲ ರೀ. ಫಸ್ಟ್ ಅವ್ನ ಹಾಕ್ಬಿಟ್ರೆ ಸಾಸಿವೆ ಜೀರಿಗೆ ಹೊತ್ತು ಬಿಡ್ತಾವೆ ರೀ. ಹಾಗಾಗಿ ನಾ ಫಸ್ಟ್ ಬೆಳ್ಳುಳ್ಳಿ ಕೆಂಪು ಮಾಡ್ಕೊಂಡು ಆಮೇಲೆ ಸಾಸಿವೆ ಜೀರಿಗೆ ಹಾಕೊಂಡೆ ರೀ. ಈಗ ಕರಿಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡು ಒಂದೊಂದು ಮಸಾಲೆ ಸಾಮಗ್ರಿಗಳನ್ನು ಹಾಕೊತ ಹೋಗೋಣ ಬರ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಬೆಳೆಸಿ ಹಾಗೂ ಆಶೀರ್ವಾದ ಮಾಡಿ. ಈಗ ನೋಡಿರಿ, ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರಿ, ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿ ಹಾಕ್ಕೊಂಡೆ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂತಾನೆ ರೀ. ಇದೆಲ್ಲ ಹಾಕೊಂಡಿಂದ ನಾ ಪೇಸ್ಟನ್ನು ನೀರೊಳಗೆ ಏನು ಕಲಸಿಟ್ಕೊಂಡಿದ್ದಾನಲ್ಲ ರೀ, ಟೊಮೆಟೊ ಹಣ್ಣು ಕುದಿಸಿರೋ ನೀರೊಳಗೆ, ಅದನ್ನು ಕೂಡ ಈಗ ಇದಕ್ಕನ್ನು ಹಾಕ್ಕೊಂತಾನೆ ರೀ. ಹಾಕ್ಕೊಂಡು ಚೆನ್ನಾಗಿ ಕೈಯಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿಬಿಟ್ರೆ ನಮ್ಮ ಟೊಮೆಟೊ ಸಾಂಬಾರು ಸೂಪರಾಗಿ ರೆಡಿ ಆಕತ್ರಿ. ಬಿಸಿ ಬಿಸಿ ಅನ್ನ, ಒಂದು ಸ್ವಲ್ಪ ತುಪ್ಪ ಇಟ್ಟು ಈ ಥರ ಟೊಮೆಟೊ ಸಾಂಬಾರು ಇದ್ಬಿಟ್ರಿ ಭರ್ಜರಿ ಊಟ ಆಕತ್ರಿ ಸ್ನೇಹಿತರೆ. ಈಗ ನೋಡಿರಿ, ನಾನು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ಕೊಂಡೆ, ಎಷ್ಟು ರುಚಿಗೆ ಬೇಕೋ ಅಷ್ಟು. ಸ್ವಲ್ಪ ಬೆಲ್ಲನೂ ಕೂಡ ಹಾಕೊಳಕತ್ತಾನಿ. ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕೊಂತಾನೆ ರೀ, ಯಾಕಂದರೆ ಟೊಮೆಟೊ ಹುಳಿ ಇರೋದ್ರಿಂದ. ನಾನು ಇದಕ್ಕೆ ಜೋಳದ ಹಿಟ್ಟನ್ನು ಸ್ವಲ್ಪ ನೀರಲ್ಲಿ ಕಲಸಿ ಹಾಕಾಕತ್ತಾನೆ ರೀ. ಅದು ಆಪ್ಷನಲ್ಲು, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಇದು ಹಾಕೋದ್ರಿಂದ ನಮ್ಮ ಸಾರು ಸ್ವಲ್ಪ ಗಟ್ಟಿ ಆಕತ್ರಿ. ಜೋಳದ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟು ಅಥವಾ ಹಸೆಕಡಲೆ ಹಿಟ್ಟನ್ನು ಕೂಡ ಈ ಥರ ಕಲ್ಸಾಕೋಬೋದು ರೀ. ನಾ ಒಂದು ಸ್ವಲ್ಪ ನೀರೊಳಗೆ 1-2 ಸ್ಪೂನ್ ಅಷ್ಟು ತೊಗೊಂಡು ತೆಳುವಾಗಿ ಕಲಸಿಟ್ಕೊಂಡನ್ರಿ. ಈಗ ಇದನ್ನು ಕೈಯಾಡ್ತನ ಈ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಅಂದರೆ ಸ್ವಲ್ಪ ಗಟ್ಟಿಗೋಸ್ಕರ ಇದು ಹಾಕೋದ್ರಿಂದ ಸಾರಿನ ರುಚಿ ಇನ್ನೂ ಹೆಚ್ಚಾಕತ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣೋ ಅಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು, ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಸ್ನೇಹಿತರೆ, ನನ್ನ ಹತ್ರ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇದ್ವು, ಅವು ಕೂಡ ಮೇಲೆ ಹಾಕಿದ್ದೇನೆ. ಸ್ಪ್ರಿಂಗ್ ಆನಿಯನ್ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಹೆಚ್ಚಾಕೈತ್ರಿ. ಈಗ ನೋಡಿರಿ, ಒಂದು ಸತಿ ಪಳಪಳ ಕುದಿಸ್ಕೊಂಡು ಈ ಸಾಂಬಾರು ರೆಡಿ ಆಗೈತ್ರಿ.
ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತೆ ನಮ್ಮ ಟೊಮೆಟೊ ಸಾಂಬಾರು. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಆರೋಗ್ಯಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಇದು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ನಮಸ್ಕಾರ.